ನಮ್ಮ ಅಮ್ಮಣಿ ಶಿವಾನಿ ಎಷ್ಟೊಂದು ದಿವಸ ಆತು ನಮ್ಮ ಮನೆಗೆ ಬಂದು. ಒಂಥರ ಹೆಣ್ಮಕ್ಳು ಇಲ್ಲ ಅಂದರೆ ಮನೆಯಾಗೆ ಒಂಥರ ಏನೋ ಹೆಣ್ಣು ಮನೆಗೆ ಕಳೆನೇ ಇರಲ್ಲ, ಒಂಥರ ಏನೋ ಮನೆಯಾಗೆ. ಅದಕ್ಕೇನೆ ಕರಿತೀನಿ ನಮ್ಮ ಶಿವಾನಿನ. ಬಾರಮ್ಮ ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿ. ಕರಿತೀನಿ ತಡಿ, ಬರ್ತಾ ಇದ್ದಾಳೆ, ಇನ್ನೇನು ಮಾಡೋದತ್. ಮಕ್ಕಳನ್ನ ತಪ್ಪು ಮಾಡಿದಾಗ ತಾಯರೇ ಕ್ಷಮಿಸ್ಬೇಕು. ಮಕ್ಕಳು ಮುಂಚೆ ಮಧ್ಯ ಜಾಸ್ತಿ. ತಂದೆ ತಾಯಿನೇ ನಿಮ್ಮ ಮೇಲೆ ಬಿದ್ದು ಮಾತಾಡಿಸ್ಬೇಕು ಇವಾಗಿನ ಮಕ್ಕಳನ್ನ ಹಂಗೆ. ಏನು ಮಾಡೋದು? ಬಾರಮ್ಮ ಶಿವ, ಶಿವನೇ ಬರಮ್ಮ. ನೀನು ಯಾಕೆ ಮಾತಾಡಿಸ್ತಾ ಇದೀಯ ನನ್ನ? ನಿನ್ನೆ ಕಣಮ್ಮ ಮಾತಾಡಿಸ್ತಿರೋದು, ಬಾರಮ್ಮ. ಹಬ್ಬಕ್ಕೆ ಬಾ, ದೀಪಾವಳಿ ಹಬ್ಬ ಇವತ್ತು ಮಾಡ್ತೀವಿ ನಾವು, ಅದಕ್ಕೆ ಬಾ. ಬಾರಮ್ಮ ಬಾ. ಯಾತನ ಕಾಯಿ ಒಬ್ಬಟ್ಟ ಏನಾದರೂ ಬೇಳೆ ಒಬ್ಬಟ್ಟ ಏನಾದರೂ ಮಾಡ್ತೀನಿ, ಬಾರಮ್ಮ ಬಾ. ಏನೋ ಆಗೋದಾಯ್ತು ಈಗ, ನಾವು ಗುದ್ದಾಡಿದ್ವಿ ಕಿತ್ತಾಡಿದ್ವಿ, ಮಾತಾಡ್ಸೋದು ಅದೆಲ್ಲ ಇದ್ದಿದ್ದೆ, ಬಾರಮ್ಮ. ತಾಯಿ ಮಕ್ಕಳೇನೆ ಮುಂಚ್ಕೊಂಡ್ರೆ ಯಾರನ ಏನಂತಾರಮ್ಮ. ಬಾರಮ್ಮ ಬಾ. ಬಾರಮ್ಮ, ಇವಾಗಿನ ಮಕ್ಕಳನ್ನ ನಾವೇ ಮ್ಯಾಲೆ ಬಿದ್ದು ಮಾತಾಡಿಸ್ಬೇಕು ಬಾ. ನಾನು ಅಲ್ಲೇ ನೋಡಿದ್ದೀನಿ. ನಮ್ಮ ಹುಡ್ಗನೂ ಹಂಗೆ, ನಮ್ಮ ಹುಡ್ಗನೂ ಮುಂಚ್ಕೊಂಡ್ರೆ ನಾನೇ ಮಾತಾಡಿಸ್ಬೇಕು. ನಮ್ಮ ಅಮ್ಮಣಿನೂ ಹಂಗೆ, ನೀನು ನಿಮ್ಮ ಅಣ್ಣನ ಹಂಗೆ ಕಣಮ್ಮ. ಅಲ್ಲ ನೀನು ನಿನ್ನ ತಮ್ಮನಂಗೇನೆ. ಬೋಲು ಮುಂಚು. ನೀನು ಅವನು ನಿಮ್ಮ ಪ್ರದೀಪನಂಗೇನೆ, ನೀನು ಭಾಳನ ಮುಂಚ್ಕೊಂತೀಯ. ಅವನು ಹಂಗೆ ನೀನು ಹಂಗೆ, ಇಬ್ರು ಹಂಗೆ. ನನ್ನಿಬ್ರು ಮಕ್ಕಳು ಅಷ್ಟೇನೆ, ಹಂಗೆ ಮುಂಚ್ಕೊಂಬೋದು. ಬಾರ ಮತ್ತ ನಾನು ಬರಲ್ಲ, ನನ್ನ ಕರಿಬೇಡ. ನಾನು ಯಾತಕ್ಕೆ ಬಂದೆ ನಿನ್ನ ಮನೆಗೆ? ಅಲ್ಲ ಬಸ್ರಿ ಹೆಂಗ್ಸು ಅದಕ್ಕೆ ಬಾರಮ್ಮತ್ತ. ಈಗ ನಾನು ಕರ್ಕೊಂಬರ್ಲೇಬೇಕು ಬಸ್ರಿ ಬಾಣಂತನ ಅಂದರೆ ನಾನು ಮೊದಲೇದು ಬೇರೆ, ನಾನೇ ನೋಡ್ಬೇಕು ಅವ್ರ ಮನೆಯವರು, ಅದಕ್ಕಾಗಿಯ. ಬಾರಮ್ಮ, ಯಾತನ ಮಾಡ್ತೀವಿ. ಎಷ್ಟು ತಿಂಗಳಾಗೈತಮ್ಮ ಮಣಿ ಆಸ್ಪತ್ರೆಗೆ ಹೋಗಿದ್ರೆ ತೋರಿಸ್ಕೊಂಬಂದ್ರೆ ಏನು ಹೇಳಿರಮ್ಮ ಡಾಕ್ಟ್ರು? ಏನು ಅವೆಲ್ಲ ನೀನು ಮಾತಾಡಬೇಡ, ನೀನು ನಾನು ಮಾತಾಡಿಸ್ಬೇಡ ಅಂತ ಹೇಳಿ ಹೇಳ್ದಂಗೆಲ್ಲ ನಾ ಪದೇ ಪದೇ ನಾನು ಮಾತಾಡಿಸ್ತಾ ಇದೆಯಲ್ಲ ನೀನು ಮಾತಾಡಿಸ್ಬೇಡ ನನ್ನ ಅಂತ ಹೇಳ್ತಾ ಇರೋದು. ನೀನು ಯಾಕೆ ಮಾತಾಡಿಸ್ತೀಯ ನನ್ನ? ನೀನು ಮಾತಾಡ್ಸೋ ಅಂಥದ್ದೇನಿಲ್ಲ ನನ್ನ. ನಾನು ಮಾತಾಡಿಸ್ಬೇಡ ನೀನು. ಶಿವಾನಿ, ಶಿವಾನಿ, ನನಗೆ ನಮ್ಮ ಚಿಕ್ಕಪ್ಪರ ಮನೆ ಐತೆ. ನನಗೆ ನಮ್ಮ ಚಿಕ್ಕಪ್ಪರೇ ಎಲ್ಲ ನೋಡ್ಕೊಂತಾರೆ, ನೀವೇನು ನೋಡ್ಕೊಂಬದ್ ಬೇಡ ನನ್ನ. ನಿಮ್ಮ ಬುದ್ಧಿ ಎಂಥದಂಬದು ಗೊತ್ತಾದ್ಮೇಲೆ ನಾನು ಯಾತಕ್ಕೆ ಬರೋಣ? ಥೂ ಹೋಗು, ನಿನ್ನಿಂದ ನನ್ನ ಜೀವನನೇ ಹಾಳು ಮಾಡ್ಕೊಂಡೆ. ನೀನೊಬ್ಳು ಅಮ್ಮಯ್ಯನಿ. ನಿನ್ನಂಥ ಅಮ್ಮಯ್ಯನ ನಾನೆಲ್ಲೂ ನೋಡಲಿಲ್ಲ. ನಿಂತಾಗೆ ಎಂಥ ಬುದ್ಧಿ ಐತೆ ಎಂಬುದು ಗೊತ್ತೈತೆ ನನಗೆ. ಏನೋ ಬಾರಮ್ಮ ಅಂತ ಕರೆದ್ರೆ ನೋಡಿ ಹೆಂಗೆ ಮಾತಾಡ್ತಾಳೆ. ನನಗೂ ಮಗಳಂಬದು ಆಸೆ ಇರಲ್ವಿ, ಅದಕ್ಕೆ ನಾವು ಕರೆಯೋದು. ಹೆಂಗೆ ಮಾತಾಡ್ತಾಳೆ ನೋಡು. ಏ ಹೋಗ್, ಬರಲ್ಲ ಅಂತಾಳೆ, ನಾನೇ ಆತನ ಮಾಡೋಣ ಅಂತಿದ್ದೆ. ಎಪ್ಪೆರೆ ಬತ್ತಾನೆ. ಏನಪ್ಪ ಬಾ, ಬಾರಪ್ಪ ಬಾ.
ಕಾತ್ಕೊಂಡು ಕುತ್ಕೊಂಡವಳು ದುಡ್ಡಿಗೆ. ದುಡ್ಡು ಮಾತ್ರ ಕೊಟ್ಟರೆ ಮಾತ್ರ ಬಚ್ಚಿಕೆಂಬ್ತಾಳೆ, ದುಡಿಯೋಕ್ಕಾಗಲ್ಲ. ಬಾ ಅಂತ ಹೇಳಿದ್ರೆ ಕೆಲ್ಸಕ್ಕೆ ಹೋಗೋಣ ಬಾ ಅಂತಂದ್ರೆ ಬರಲ್ಲ ಅಂತಾಳೆ.
ಬಾರಪ್ಪ, ನಾನು ನೀನು ಬರೋದೇ ನೋಡ್ತಿದ್ದೆ. ನೀನು ಬಂದರೆ ಸಾಕು. ಹೋಗಿ ಎಲ್ಲ ನಮ್ಮ ಮನೆಗೆ ಮೈದಾ ಹಿಟ್ಟು ಬೆಲ್ಲ ಎಲ್ಲ ತಗೊಂಬಂದು ನಾನು ಹಬ್ಬ ಮಾಡೋಣ ಅಂತ ನೋಡ್ತಿದ್ದೆ, ಅದಕ್ಕೆ ನೆನೆಸ್ ಮಾಡಲೇ ಇಲ್ಲ ಹಬ್ಬನ. ಅದಕ್ಕೆ ಇವತ್ತು ಮಾಡ್ತೀನಿ. ಮೈದಾ ಹಿಟ್ಟು ಬೇಳೆ ಬೆಲ್ಲ ಎಲ್ಲ ತಗೊಂಬಂದು ಒಬ್ಬಟ್ಟು ಮಾಡ್ತೀನಿ. ತತ್ತ ದುಡ್ಡು ತತ್ತ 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 ದುಡ್ಡು ತತ್ತ.
ನಾನು 1 ರೂಪಾಯಿ ಕೊಡಲ್ವೇ, 1 ರೂಪಾಯಿ ಕೊಡಲ್ಲ. ನಿನ್ನ ಮಗನ ದುಡಿಯಾಕೆ ಕಳಿಸು. ಹಾಂ, ನಾನು ಯಾಕೆ ಕೊಡೋಣ? ನಿನ್ನ ಮಗನ ದುಡಿಯಾಕೆ ಕಳಿಸಿ ನೀನು ಇಸ್ಕ. ಹ್ಞೂ, ನನ್ನ ಕೇಳೋಂಥದ್ದೇನಿಲ್ಲ. ನೀನು ನನ್ನ ಕೇಳಬೇಡ ನಿನ್ನ ದುಡ್ಡ. ನಾನು 1 ರೂಪಾಯಿ ಕೊಡಲ್ಲ. ಹ್ಞೂ.
10-15 ಸಾವಿರ ರೂಪಾಯಿ ದುಡ್ಕೊಂಬಂದಿದೀಯಾ, 1 ರೂಪಾಯಿ ದುಡ್ಡು ಕೊಡಲ್ಲಿ. ಒಂದು 5,000 ಕೊಡ ಮಾರೇ ಸಾಕು. ನೀನೇನು ನನಗೇನು ಊಟ ಕೊಡಬೇಡ.
5 ರೂಪಾಯಿನೂ ಕೊಡಲ್ಲ. ಹ್ಞೂ, 5 ಪೈಸೆನೂ ಕೊಡಲ್ಲ ನಿನಗೆ ನಾನು. ಹ್ಞೂ, ನಾನು ಕೊಡಲ್ಲ ಅಂದರೂ ಕೊಡಲ್ಲ. ಏನೇನು ಆಟ ಆಡ್ತೀಯ ನೀನು? ಹ್ಞೂ, ಕೆಲ್ಸಕ್ಕೆ ಹೋಗ್ದಂಗೆ ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತೇಳಿ ಎಷ್ಟು ಹೇಳಿದ್ರು ಏನು ಹಂಗೇನೆ ನಾನು ಕೆಲ್ಸಕ್ಕೆ ಹೋಗಲ್ಲ ಅಂತ ದಿಮಾಕ್ ತೋರಿಸ್ಕೊಂಡು ಓಡಾಡ್ತೀಯ. ನಮ್ಗೆ ಇವಾಗ ಬಂದಿರೋ ಬಡತನ ಬಗೆಹರಿಬೇಕಂದ್ರೆ ನಾವು ಕೆಲ್ಸಕ್ಕೆ ಹೋಗ್ಬೇಕು, ಮಾಡ್ಕೊಂಡು ತಿನ್ನಬೇಕು ಅಂಬೋದೇನೋ ನಾವು ಐತಿ ನಿನಗೆ ಅರಿವು ಐತಿ. ನಾನು ಹೇಳ್ದೆ ತಾನೆ, ನಾನು ಪೇಂಟ್ ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲೆಲ್ಲ ನಾ ತೊಳೆಯೋದಕ್ಕೆಲ್ಲನ ಇರುತ್ತೆ, ಅದು ತೊಳಿಮಂತೆ ಬಾ, ಹೆಣ್ಮಕ್ಳನ್ನ ತೊಳೆಯೋಕ್ಕೆಲ್ಲ ಕರ್ಕೊಂಬರ್ತಾರೆ, ಬಾ ತೊಳಿಮಂತೆ. ನಾನು ತೀರಾ ಓನರ್ಗೆ ಹೇಳಿ ಹೇಳ್ತೀನಿ, ಅದು ತೊಳೆಯೋದೆಲ್ಲ ಮಾಡ್ಮಂತೆ. ಅದು ಹೆಂಗೆ ತೊಳೆದ್ರತ್ಲಾಗ ಒಂದಿಷ್ಟು ನನಗೂ ಒಂದಿಷ್ಟು ದುಡ್ಡಾದರೂ ಸಿಗೋದು, ಬಾ ಅಂತ ಅಂದರೆ ನೀನು ಏನಂದೆ? ಓಯ್, ನಾನು ನೆಲ ತೊಳೆಯೋಕೆ ಬರೋನಿ ಅಂದೆ. ಹ್ಞೂ, ನೀನು ಬರ್ದಿಲ್ದಳಿ ಮತ್ತು ನಾನು ಕೊಡ್ತೀನಿ ಅಂತ ತಿಳ್ಕೊಂಡಿದ್ಯಾ ನೀನು ದುಡ್ಡ? ಹೋಗೇನೇನ ಹೋಗಿ.
ನಾ ಕೊಡು. ಯಾವ ಥರ ಆಡ್ಬೇಡ ನೀನು. ಕೊಡಲಿಲ್ಲ ಅಂದ್ರೆ ನೋಡಿ ನಾನೇನಿಲ್ಲ ಅಡುಗೆ ಮಾಡಲ್ಲ. ಓ ಸುಮ್ಮನೆ ಅವನು ಹೋಗ್ತಾನ ಅವನೆಲ್ಲಾನು, ಅವ್ನಿಗೆ ಯಾವುದು ಸರಿಯಾದ ಕೆಲಸ ಸಿಕ್ಕಿಲ್ಲ.
ಸರಿಯಾದ ಕೆಲಸ ಸಿಕ್ಕಿಲ್ಲ ಅಂದರೆ ಹಾಂ ನಿನಗೇನಾಗೈತೆ? ನಿನಗೇನಾಗೈತೆ ಮತ್ತೆ? ಅವನಂತ ಅಂತ ಅಡ್ಬಿಡಂಗಿ ನಿನ್ಗಾನ ಬುದ್ಧಿ ಬೇಡವೆ? ಹಾಂ, ನೀನು ಅವನ ಜೊತೆ ಕುಕ್ಕೊಂಡು ದಂಡ ಪಿಂಡ ಆಗಿದೆಯಲ್ಲ, ದಂಡ ಪಿಂಡ. ಹಾಂ, ತಿಂದು ತಿಂದು ತಿಂದ ತಿನ್ನೋ ಕೂಳುನು ಕರಗಲ್ಲ. ಹಾಂ, ಬರೀ ಕುಕ್ಕರ್ಸ್ಕೊಂಡು ಅಲ್ಲಿ ಇಲ್ಲಿ ಕುಕ್ಕರ್ಸ್ಕೊಂಡು ಬರೀ ಅಲ್ವಾಟ ಆಡಿ ಅವ್ರ ಸುದ್ದಿ ಮಾತಾಡ್ಕೊಂಡು ಬರೀ ಅವ್ರ ಹತ್ರ ಜಗಳ ಮಾಡ್ಕೊಂಬದು ಇದೇ ಆಯಿತು ನಿನಗೆ.
ಇನ್ನು ಚೆನ್ನಾಗಿ ಬೈಬೇಕು ಇವಳ, ಬೈಕ್ ಬಂದಂಗೆ ಬೈಬೇಕು. ನಮ್ಮನ್ನು ನೋಡಿ ನಗ್ತಿದ್ವಲ್ಲ, ನಗ್ತಿದ್ಲಲ್ಲ, ಇವ ನಾವು ಇವಳು ನೋಡಿ ನಗ್ಬೇಕು.
ಅಂತಾನು ದೃಷ್ಟಿ ಇರಾಳಾಗಿದ್ದರೆ ಕೆಲ್ಸಕ್ಕೆ ಹೋಗ್ಬೇಕು, ಯಾತನ ಕೆಲಸ ಮಾಡಬೇಕು, ಯಾತನಲ್ಲರಂತ ಇರಬೇಕು ಅಂತ ಇರ್ತಿದ್ದೆ. ಹ್ಞೂ, ನೋಡೋಗು ಎಂತೆಂಥ ಜನ ಹೆಂಗೆ ಎಷ್ಟು ವಯಸ್ಸೋಗಿರೋರು ಒಂದು ಹೂವು ಹಣ್ಣಾದರೂ ಮಾಡಿ ಜೀವನ ಮಾಡ್ತಾರೆ. ನಿನ್ನಂಥವ್ರನ್ನ ಎಲ್ಲೂ ನೋಡಲಿಲ್ಲ. ಹ್ಞೂ, ನಿನಗೇನೋ ಪುಕ್ಸಟ್ಟೆಗೆ ಸಿಗಬೇಕು. ಹ್ಞೂ, ಎಲ್ಲನ ಒಟ್ಟು ಪುಕ್ಸಟ್ಟೆಗೆ ಸಿಕ್ಕಿಬಿಟ್ರೆ ಆರಾಮಾಗಿ ನಾನು ದೌಲತ್ತು ಮಾಡ್ಕೊಂಡು ಎಲ್ಲರ ಮೇಲೂ ನಾನು ಸೌಕರ್ಯ ಮಾಡ್ಕೊಂಡು ಇರ್ತೀನಿ ಅಂತೀಯ. ಹ್ಞೂ, ನೀನು ಅಂಥವಳು.
ಇಲ್ಲ ನೋಡ್ಯಾರೇನೋ ನೋಡಿ ನಗ್ತಾರೆ. ನನ್ನ ಗಂಡ ನನ್ ಬೈತಾನೆ. ಹ್ಞೂ, ನೀವ್ಯಾಕೆ ನಗೋದು? ಅಲ್ಲಿ ಕಲ್ಲಡೆಯವರ ಸುಮ್ಮನೆ ಹೋಗ್ರಿ, ಹೋಗಾರು ಸುಮ್ಮನೆ ಹೋಗ್ಬೇಕು. ನನ್ನ ನೋಡಿ ಯಾಕೆ ನಗ್ತೀರಾ? ನಮ್ಮನ್ನ ನೋಡಿ ನಗ್ತಿದ್ದಲ್ಲೇ ಮತ್ತೆ ನೀನು. ಆ ನಮ್ಮನ್ನ ನೋಡಿ ನಗ್ತಾ ಇದೀಯ ಅಂದಮೇಲೆ ಅದಕ್ಕೆ ನಾವು ಇವತ್ತು ನಿನ್ನ ನೋಡಿ ನಗ್ತೀವಿ.
ಮುಚ್ಕೊಂಡಿರೇ, ನೀನು ಅವ್ರಿಗೆ ಮಾಡಿರೋದಕ್ಕೆ ಇವತ್ತು ಅವ್ರು ನಿನ್ನ ನೋಡಿ ನಗೋದು. ಹ್ಞೂ, ನೀನು ಅವ್ರು ನೋಡಿ ನಕ್ಕಿದ್ಯಾ, ಇವತ್ತು ನಿನ್ನ ನೋಡಿ ನಗ್ತಾರೆ. ಹಿಂಗಿದ್ದಿದ್ದು ಹಿಂಗೆ ಆಗ್ಲೇಬೇಕು. ಅತ್ತಿಗೊಂದು ಕಾಲ ಸೊಸೆಗೊಂದು ಕಾಲ ಅಂತಾರಲ್ಲ, ಅದು ಸುಳ್ಳಲ್ಲ. ಹ್ಞೂ, ಅತ್ತಿಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ.
ಯಪ್ಪ ನೋಡು, ಅವ್ರಿಗೆ ಸರಿಯಾಗಿ ಯಪ್ಪ ಹೆಂಗೆ ಮಾತಾಡ್ತಾನೆ.
ನಮಗಂತಿದ್ದೆ ಆ ಬ್ರ್ಯಾಂಡೆಡ್ ಗಂಡ ಇಲ್ಲ ಅಂತ. ಇವತ್ತು ನೀನು ಬ್ರ್ಯಾಂಡೆಡ್. ಹ್ಞೂ, ಇವತ್ತು ಆ ಮಾಮ ಬ್ರ್ಯಾಂಡೆಡ್ ಆಗಿದ್ರು ನೀನು ಲೋಕಲ್ ಹೆಂಡ್ತಿ. ಹ್ಞೂ, ನೀನು ಲೋಕಲ್ ಆಗಿದೀಯ. ಹ್ಞೂ, ನೀನು ಲೋಕಲ್ಲು. <laughs> ನಮ್ಮ ನಂಬ್ತಿದ್ದಲ್ಲ, ಅದಕ್ಕೆ ಇವಾಗ ನಿನಗಂಬ್ತಾ ಇದೀವಿ ನಾವು. ಹ್ಞೂ, ನಮ್ಮ ಮಾಮ ಬ್ರ್ಯಾಂಡೆಡ್, ನೀನು ಲೋಕಲ್. ಹೋಗೇ ಹೋಗೆ ಸುಮ್ಮನೆ. ಓ, ಮಾತಾಡ್ತಾಳೆ. ಮಾತಾಡ್ಬಿಟ್ಟಿದ್ಯ ಅಂದ್ರೆ ನೋಡು, ನನಗೆ ಅದಲ್ಲ, ನಾನು ಯಾವತ್ತೂ ಬ್ರ್ಯಾಂಡೆಡೇ. ರೈತ ಅಂದರೆ ಬ್ರ್ಯಾಂಡೆಡ್, ಬ್ರ್ಯಾಂಡೆಡ್ ಅಂದರೆ ರೈತ. ಹ್ಞೂ, ನಾನು ಯಾವುದೇ ಆಗಲಿ, ನಾನು ಇವತ್ತು ದುಡ್ಡು ಐತೆ ಅಂತಲೇ ನಾನೆಲ್ಲ ಬ್ರ್ಯಾಂಡೆಡೇ ಬಳಸೋದು. ಹ್ಞೂ, ನಾವು ಯಾವತ್ತೂ ನನಗೆ ನನ್ನ ಗಂಡನೂ ಬ್ರ್ಯಾಂಡೆಡು, ನನ್ನ ಮಗನೂ ಬ್ರ್ಯಾಂಡೆಡು, ನಾವೆಲ್ಲ ಫ್ಯಾಮಿಲಿನೇ ಬ್ರ್ಯಾಂಡೆಡ್ ನಾವು. ಹ್ಞೂ, ನಮ್ಗಂಬೇಡ ನೀನು ಲೋಕಲ್ ಅಂತ ನನ್ಗಂದಿದ್ಯ ಅಂದ್ರೆ ಸರಿ ಹೋಗಲ್ಲ. ಅಂತೀನಿ, ಅಂದ ಅಂತದ್ದೇನು, ಅಂದೆ ಅಂತೀನಿ. ಹ್ಞೂ, ಅಂದಂಗಂತ ಸುಮ್ಕಿರಲ್ಲ ನಾನು, ನಿನ್ನ ಮಾತಾಡೇ ಮಾತಾಡ್ತೀನಿ, ಅಂದೆ ಅಂತೀನಿ. ಹ್ಞೂ, <laughs> ನಗ್ತೀವಿ. <laughs> ಇನ್ನು ಚೆನ್ನಾಗಿ ಬೈಯಿ ಮಾವ, ನೋಡಿ ನಗ್ತೀವಿ, ಖುಷಿ ಪಡ್ತೀವಿ ಮಾವ ನಾವು. <laughs>
ಏ ದಂಟ್ ಪಿಂಡ್ ನಂಗೆ ಬರೀ ತಿಂದು ಕುಕ್ಕರ್ಸ್ಕೊಂಬದು ಅಷ್ಟೇನೆ, ಬರೀ ಸ್ಟೆಂಟ್ ಮಾಡೋಕ್ಕಷ್ಟೇನೆ. ಯಾರು ನಾನು ಆಡ್ಕೊಂಬಕ್ಕು ನಗಕ್ಕು ಇದಕ್ಕೆ ಮಾತ್ರ ಕರೆಸ್ಬೇಕು. ಹ್ಞೂ, ನಾನೇ ನಿಪ್ಪಟ್ಟು 1 ರೂಪಾಯಿ ಕೊಡಲ್ಲ ಕಣೆ. ಹ್ಞೂ, ಹೋಗಿ ಎಲ್ಲಾನ ಏನಾನ ಬದುಕು ಮಾಡಿ ತಿಂತೀನಿ ಅನ್ಬೇಕು. ದಂಟ್ ಪಿಂಡ ನಂಗೆ ತಿಂತೀನಿ ಅಂದ್ರೆ ನಾನು ಮಾತ್ರ 1 ರೂಪಾಯಿ ಕೊಡಲ್ಲ. ದಂಟ್ ಪಿಂಡ, ಹ್ಞೂ, ದಂಟ್ ಪಿಂಡ ನೀನು, ದಂಟ್ ಪಿಂಡ.
ಅವರು ನಗ್ತಾರೆ ಕುಕು ಕುಕುನು. ಆ ಕುಕ ಕುಕ ನಗ ಅಂತಾರ ಅವ್ರಿಗೆ ನನ್ನ ಮರ್ಯಾದೆ ತೆಗಿತಾ ಇದೀಯ. ಅವ್ರು ನಗ್ತಾ ಇದ್ದಾರೆ ಅಲ್ಲೊಡೆಯರು. ಹ್ಞೂ, ಅವ್ರೆದ್ರಿಗೆ ನೀನಿನ್ನು ನನ್ನ ಹಂಗೆ ಹಿಂಗೆ ಅಂತ ಮಾತಾಡ್ತೀಯ.
ಮಾತಾಡ್ತೀನಿ, ಅಂಬ್ತೀನಿ ಕಂಡರ ಎದುರಿಗೆ ಅಂದ್ರೆ ಮತ್ತೆ ನಿನಗೆ ಅರಸಾಗೋದು, ಅರಸ್ಕೆಟ್ಲವಡಿ. ಹ್ಞೂ, ಕಂಡರ ಎದುರಿಗೆ ಅಂಬ್ತಾ ಇರ್ತೀನಿ. ಹಂಗಾದ್ರೆ ಮತ್ತೆ ನಿನ್ನ ನಾಟದು. ಹ್ಞೂ, ಕಂಡರ ಎದುರಿಗೆ ಹೋಗುತ್ರೇನೆ ನಿನ್ನ ನಾಟದು, ಇಲ್ಲಾಂದ್ರೆ ನಾಟಲ್ಲ. ಒಳಗಳು ಮನೆಯಾಗೆ ಎಷ್ಟು ಹೇಳಿದ್ದೀನಿ ಬುದ್ಧಿನ. ಹ್ಞೂ, ಹಂಗಂದ್ರೂ ಒಂದೀಟ ನಾಟಿಲ್ಲ ನಿನಗೆ. ಹ್ಞೂ, ನಿನಗೆ ನಾಟ್ಬೇಕಂದ್ರೆ ಕಂಡರ ಮುಂದೆ ಬೈಲಾಗ ಉಕ್ತ್ರೇನೆ ನಿನಗೆ ನಾಟದು, ಇಲ್ಲಾಂದರೆ ನಾಟಲ್ ಕಣಿ. ಹ್ಞೂ, ನಾಟಲ್ಲ ನಿನಗೆ ಎಷ್ಟು ಹೇಳಿದ್ರು ನಿನ್ನ ನಾಟಲ್ ಕಣಿ, ನಾಟಲ್ಲ. ಹ್ಞೂ, ಎಷ್ಟು ಹೋಗುತ್ರು ನಿನ್ನ ಹಣೆ ಬರ ನಿಂದು ಇಷ್ಟೇನೆ.
ಸೂಪರ್. ಏಯ್ ಒಳಪ್ಪ ಇಲ್ಲಿ, ನಿನಗೆ ಐದಾವ್ ನಡೀಲಿ, ನನ್ನ ಮಗ್ಗ ಹೇಳ್ತೀನಿ ನಡೀಲಿ. ಓ, ಏನು ಮಾತಾಡ್ತಾ ಇದೀಯಾ? ಅಲ್ಲಿ ಕಿಸ್ಕೊಂಡು ಅಲ್ಲಿ ನೋಡ್ಯಾರ ನಗ್ತಾ ಇದ್ದಾರೆ, ನೀನು ಬೈತಾ ಇದೀಯಾ? ನಿನ್ನ ಯಾಕೆ ಹಿಂಗೆ ನಗ್ತೀರ? ನಾನು ಹೆಂಡ್ತಿನ ನಾನು ಬೈತೀನಿ ಎಂಬ ಮಾತೇ ಇಲ್ಲ. ಓ, ಬೈಕ್ ಬಂದಂಗೆ ಮಾತಾಡ್ತಾ ಇದೀಯಾ? ಹಂಗೆಲ್ಲ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ನನಗೊಂಥರ ಖುಷಿ ಏಮೋ ಖುಷಿ, ಆಹಾ ಸಂತೋಷ, ಆಹಾ ಆಹಾ ಉಲ್ಲಾಸ, ಆಹಾ ಆಹಾ ಏಮೋ ಏಮೋ ಏಮೋ. ನನಗೂ ದೀಪ ಅಕ್ಕ ತುಂಬ ಖುಷಿ ಆಯ್ತು. ದೀಪ ಅಕ್ಕ, ನನಗೂ ತುಂಬ ಖುಷಿ ಆಯ್ತು. ಅಮ್ಮ ನೋಡಿ ನಗಳು, ಅದಕ್ಕೆ ಇವತ್ತು ನಾವು ಅವಳು ನೋಡಿ ನಗ್ತಾ ಇದೀವಿ. ಹ್ಞೂ, ಮಾಮ ಚೆನ್ನಾಗಿ ಬೈತಾ ಐತೆ, ಅದಕ್ಕೆ ನಾವು ಇವತ್ತು ನೋಡಿ ನಗ್ತಾ ಇದೀವಿ. ಹ್ಞೂ, ಸಖತ್ತು ನಗ್ತಾ ಇದೀವಿ. ಹ್ಞೂ, ಹೊಟ್ಟೆ ಉರಿದೋಗೈತೆ. ನಾವು ರೀತಿನಿಗೆ ಚೆನ್ನಾಗಿ ಉರಿಸ್ತಾ ಇದೀವಿ. ನಾನು ದೀಪು ಅಕ್ಕ ಒಂದಾಗಿ ಚೆನ್ನಾಗಿ ಉರಿಸ್ತೀವಿ ನೋಡು. ಹ್ಞೂ, ಅವಳಿಗೂ ಗೊತ್ತಾಗ್ಬೇಕು ಇನ್ನು ನಾನೊಬ್ರು ನೋಡಿ ನಕ್ರೆ ನನ್ನ ನೋಡ ಇನ್ನೊಬ್ರು ಇನ್ನೊಂದ್ಸತಿ ನಗ್ತಾರೆ ಅವ್ರೂ ಅಂತ ಹೇಳಿ. ನಮ್ಗೆ ಹಂಗೇನೆ, ಹೆಂಗೆ ಮಾತಾಡೋಳು, ಹೆಂಗೆ ಅನ್ನೋಳು, ಹೆಂಗೆ ನಗೋದು, ಹೆಂಗೆ ಮಾಡೋಳು. ಅದಕ್ಕೆ ಇವತ್ತು ನಾವು ಚೆನ್ನಾಗಿ ನಗ್ತಾ ಇದೀವಿ. ಅವಳಿಗೆ ಚೆನ್ನಾಗಿ ಉರಿಸ್ತಾ ಇದೀವಿ. ನೋಡ್ತಾ ಇರಿಲ್ಲ, ಇನ್ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.